ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthi lifestyle Kannada vlog. ಇವತ್ತು fridayvlogನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇವಾಗ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಪೂಜೆನ ಮಾಡ್ತೀನಿ. ಅಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆನ ಮಾಡ್ತೀನಿ. ಧನುರ್ಮಾಸ ಟೈಮಲ್ಲೇ ಮಾಡೋದು ಆಲ್ಮೋಸ್ಟ್ ಈ ಥರ. ಬೇರೆ ಟೈಮಲ್ಲಿ ಏನಾದರೂ ವ್ರತ ಏನಾದರೂ ಮಾಡೋದಾದರೆ ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡ್ತೀನಿ ಅಷ್ಟೇ. ಧನುರ್ಮಾಸ ಟೈಮಲ್ಲಿ ಮದುವೆಗೂ ಮುಂಚೆ ಬೆಳಗ್ಗೆನೇ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಮನೇಲೆಲ್ಲ ಪೂಜೆ ಮಾಡಿ ಮಾಡ್ತಾಯಿದ್ದೆ. ಬಟ್ ಇವಾಗ ಆ ರೀತಿ ಮಾಡೋದಿಲ್ಲ. ವಾರದ ದಿನ ಮಾತ್ರ ಬೆಳಗ್ಗೆ ಬೇಗ ಎದ್ದು ಮನೇಲೇ ಪೂಜೆ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಅರಳಿ ಮರ ಸುತ್ತಕ್ಕೆ ಇಲ್ಲೆಲ್ಲೂ ಹತ್ರ ಇಲ್ಲ, ಸುಮಾರು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಈ ಕತ್ಲೊತ್ತಲ್ಲಿ ಯಾರು ಬರ್ತಾರೆ ನನ್ನ ಜೊತೆ, ಹಾಗಾಗಿ ನಾನು ಎಲ್ಲೂ ಹೋಗೋದಿಲ್ಲ ಅಷ್ಟೇ. ಅದಲ್ಲದೆ ಮಕ್ಕಳಿನ್ನೂ ಚಿಕ್ಕ ಅಲ್ವಾ, ಹಾಗಾಗಿ ಬಿಟ್ಟು ಹೋಗೋಕ್ಕಾಗಲ್ಲ. ನನಗೆ ಈ ಮಾಸ ಅಂದರೆ ತುಂಬಾ ಇಷ್ಟ. ಧನುರ್ಮಾಸ ಹಾಗೆ ಮಾಘ ಮಾಸ ಅಂತ ಬರುತ್ತೆ ಆ ಟೈಮಲ್ಲಿ. ಇವಾಗ ವಿಷ್ಣು ದೇವರಿಗೆ ಪೂಜೆ ಮಾಡ್ತಾರೆ, ಮಾಘ ಮಾಸದಲ್ಲಿ ಶಿವ ದೇವರಿಗೆ ಪೂಜೆ ಮಾಡ್ತಾರೆ. ಅದೆರಡೂ ಟೈಮಲ್ಲಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅರಳಿ ಕಟ್ಟೆ ಸುತ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಆ ಪೂಜೆ ಮಾಡೋದಕ್ಕೆ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದ್ರೆ ಎಷ್ಟು ಮೈಂಡ್ ಫ್ರೆಶ್ ಅನಿಸುತ್ತೆ ಗೊತ್ತಾ. ಹಾಗೆ ತಿಂಡಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೂ ಕೂಡ ಸ್ಕೂಲಿಗೆ ಟೈಮ್ ಆಯಿತು, ಹಾಗಾಗಿ ಬೇಗ ಕೂಡ ಆಗುತ್ತೆ ಅಂತಂದ್ಬಿಟ್ಟು ಲೈಟಾಗಿ ಉಪ್ಪಿಟ್ಟು ಮಾಡಿದೆ. ನನ್ನ ಮಗನಿಗೆ ಲಂಚ್ ಬಾಕ್ಸ್ ಎಲ್ಲ ಕಳ್ಸೋಂಗಿಲ್ಲ, ಸ್ಕೂಲಲ್ಲೇ ಊಟ ಕೊಡ್ತಾರೆ. ಅದಕ್ಕೆ ನಾವು ಅಮೌಂಟ್ ಪೇ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಲ್ಲೇ ಊಟ ಮಾಡ್ತಾರೆ. ಯಾಕೆಂದರೆ ಅವರೆಲ್ಲ ಚಿಕ್ಕ ಮಕ್ಕಳಾಗಿರೋದ್ರಿಂದ ಬೇರೆ ಮಕ್ಕಳು ಬೇರೆ ಬೇರೆ ಥರ ಊಟ ತಂದರೆ ಎಲ್ಲರೂ ಆಟ ಮಾಡ್ತಾರೆ. ಒಂದೇ ಥರ ಊಟ ಆದರೆ ಒಂದು ಡಿಸಿಪ್ಲಿನಾಗಿ ಊಟ ಮಾಡ್ತಾರೆ ಅವ್ರ ಪಾಡಿಗೆ ಅವರು ಅಂತಂದ್ಬಿಟ್ಟು ಸ್ಕೂಲಲ್ಲೇ ಊಟ ಕೊಡ್ತಾರೆ. ಸೊ ಅವನಿಗೂ ಕೂಡ ತಿಂಡಿ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕಳಿಸ್ದೆ. ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಮತ್ತೆ ನಾನು ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಏನಕ್ಕಪ್ಪ ಮತ್ತೆ ತಿಂಡಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ನಮ್ಮೂರಿಂದ ಸುಮಾರು ಒಂದು ಹದಿನಾಲ್ಕು ಜನ ಲೇಡೀಸು ಟ್ರಿಪ್ ಬಂದಿದ್ದಾರೆ, ಅಂದರೆ ಧರ್ಮಸ್ಥಳಕ್ಕೆ ಬಂದಿದ್ದರು. ಸೊ ಅವರು ಉಡುಪಿಗೆ ಬರ್ತಾಯಿದ್ದಾರೆ ಶ್ರೀಕೃಷ್ಣ ಮಠಕ್ಕೆ ಹೋಗೋಕ್ಕೆ.
ಹಾಗಾಗಿ ಇಲ್ಲಿಗೆ ಬಂದು ನಮ್ಮನೆಗೆ ಬರ್ದಂಗೆ ಹಿಂಗೆ ಹೋಗ್ತಾರೆ. ಅದಲ್ಲದೆ ನಮ್ಮ ಅತ್ತೆ ಬರ್ತಾಯಿದ್ದಾರೆ, ನಮ್ಮ ಅತ್ತೆ, ಚಿಕ್ಕತ್ತೆ, ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಬರ್ತಾಯಿದ್ದಾರೆ. ಸೊ ಇಷ್ಟು ದೂರ ಬಂದು ನಮ್ಮನ್ನು ನೋಡದೆ ಹೋಗ್ತಾರಾ, ಹಾಗಾಗಿ ನಮ್ಮ ಮನೆಗೂ ಕೂಡ ಬರ್ತಾಯಿದ್ದಾರೆ. ನಾನು ತಿಂಡಿಗೆ ಇಲ್ಲಿಗೆ ಬನ್ನಿ, ನಾನೇ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅವರು ಈ ಪಾಪ ಇಲ್ಲಿಗೆ ಬಂದರು ತಿಂಡಿಗೆ. ಅದಕ್ಕೋಸ್ಕರ ನಾನು tamotobath ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಜಾಸ್ತಿ ಜನಕ್ಕೆ ಅಡುಗೆ ಮಾಡಿಬಿಟ್ಟು, ಊರಲ್ಲಿದ್ದಾಗ ಮಾಡ್ತಾಯಿದ್ದೆ. ಆದರೆ ಇಲ್ಲಿಗೆ ಬಂದಾಗಲಿಂದ ಮೂರ್ನಾಲ್ಕು ಜನಕ್ಕೆ ಅಷ್ಟೇ, ನಮಗೆ ಮಾತ್ರ ಮಾಡ್ಕೊಳ್ತೀವಿ ಅಷ್ಟೇ. ಹದಿನಾಲ್ಕು ಜನ ಒಟ್ಟಿಗೆ ಬರ್ತಾರೆ. ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಗಾಬರಿ ಮಾಡ್ತಾಯಿದ್ರು ನನಗೆ, ಬರ್ತಾಯಿದ್ದಾರೆ ಬೇಗ ಬೇಗ ಮಾಡು, ಇನ್ನೂ ನಿಂದು ಆಗಿಲ್ವಾ, ಎಷ್ಟೊತ್ತು ಮಾಡ್ತೀಯ ಅಂತಂದ್ಬಿಟ್ಟು. ಇವರು ಅವ್ರು ಬರ್ತಾಯಿದ್ದಾರೆ ಅನ್ನೋ ಟೆನ್ಷನ್ಗಿಂತ ನನಗೆ ನನ್ನ ಹಸ್ಬೆಂಡೇ ಅರ್ಧ ಗಾಬರಿ ಮಾಡ್ತಾಯಿದ್ರು. ನನಗೆ ಗಾಬರಿ ಮಾಡಿಬಿಟ್ರೆ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ, ಕೈ ಕಾಲೇ ಆಡೋದಿಲ್ಲ. ಉಪ್ಪು ಗಿಪ್ಪು ಜಾಸ್ತಿ ಆಗಿಬಿಟ್ರೆ, ಖಾರ ಜಾಸ್ತಿ ಆಗಿಬಿಟ್ರೆ ಅಂತ ಅದೊಂದು ಟೆನ್ಷನ್ನು. ಏಕೆಂದರೆ ಬರ್ತಾ ಇರೋದು ಊರು ಜನ ಅಲ್ವಾ, ಎದ್ನು ಬಿದ್ನು ಅಂತ ಅವ್ರನ್ನ ನೋಡ್ತಾ ಇರಬೇಕು, ಮಾತಾಡಿಸ್ಬೇಕು. ಬೆಳಗ್ಗೆ ಆದರೆ ಕಣ್ಣು ಮುಂದೆನೇ ಓಡಾಡ್ತಾ ಇರ್ತಾರೆ, ಅವ್ರ ಮನಸ್ಸಲ್ಲಾದರೂ ಅನ್ಕೋಬೋದಲ್ವಾ, ಇವಳಿಗೆ ಅಷ್ಟೊಂದೆಲ್ಲ ಏನು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತಂದ್ಬಿಟ್ಟು ಅದೊಂದು ನನ್ನ ತಲೇಲಿತ್ತು. ಸೊ ಹಾಗಾಗಿ ಅವ್ರು ಬರೋ ಅಷ್ಟೊತ್ತಿಗೆ ಬೇಗ ಬೇಗೆಲ್ಲ ತಿಂಡಿಗೆಲ್ಲ ರೆಡಿ ಮಾಡಿಬಿಟ್ಟು, ತಿಂಡಿ ಮಾಡಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ tamotobath ಗೂ ಎಲ್ಲನೂ ಮಸಾಲೆ ಎಲ್ಲ ಹಾಕಿ, ನೀರೆಲ್ಲ ಹಾಕಿ, ಉಪ್ಪು ಖಾರ ನೋಡಿದೆ, ಕರೆಕ್ಟಾಗಿತ್ತು. ಸೊ ಏನು ಆ್ಯಡ್ ಮಾಡೋಂಗೇನಿರಲಿಲ್ಲ. ಸೊ ಅದ್ರ ಪಾಡಿಗೆ ಅದು ಆಗುತ್ತೆ ಅಂತಂದ್ಬಿಟ್ಟು ನಾನು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಾಯಿದ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಹೋಗಿದ್ರಲ್ಲ ಅವ್ರ ಜೊತೆ, ಅವರು ಅಲ್ಲಿಂದ ಹೊರಟಾಗ ಒಂದು ಫೋನ್ ಮಾಡ್ತಾರೆ. ಆಮೇಲೆ ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬರೀ ಮೊಸರನ್ನ ಒಂದು ಪಾತ್ರೆಗೆ ಹಾಕ್ಬಿಟ್ಟಿಟ್ಟೆ. tamotobath ಕೂಡ ರೆಡಿಯಾಗಿತ್ತು. ಸೊ ಒಂದ್ಸಲ ತಿರುಗಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಟ್ಟೆ. ಅವ್ರು ಬರೋ ಅಷ್ಟೊತ್ತಿಗೆ ಆಗುತ್ತೆ, ಅನ್ನ ಅರಳ್ಕೊಡುತ್ತೆ ಅಂತಂದ್ಬಿಟ್ಟು. ನನಗೆ ಏನು ಪ್ರಾಬ್ಲಮ್ ಅಂದರೆ ಪಾತ್ರೆಯಲ್ಲಿ ಅಡುಗೆ ಮಾಡೋಕ್ಕೆ ಬರಲ್ಲ, ಅಂದರೆ ತಪ್ಪಲಲ್ಲಿ ಅನ್ನ ಮಾಡೋಕ್ಕೆ ಬರೋದಿಲ್ಲ ನನಗೆ. ಮುದ್ದೆ ಮುದ್ದೆ ಆಗುತ್ತೆ, ಇಲ್ಲಾಂದರೆ ಅಕ್ಕಿ ಅಕ್ಕಿ ಆಗುತ್ತೆ. ಬಟ್ ಇವತ್ತು ಪರ್ಫೆಕ್ಟಾಗಿ ಬಂದಿತ್ತು. ಎಲ್ಲ ಲೆಕ್ಕ ಇಟ್ಕೊಂಡು ಗ್ಲಾಸ್ ಅಳತೆಲ್ಲ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಒಂದು ರೌಂಡ್ ಕಸ ಗುಡಿಸ್ಬಿಡೋಣ ಅಂತಂದ್ಬಿಟ್ಟು ಗುಡಿಸ್ತಾ ಇದ್ದೀನಿ. ಬೆಳಗ್ಗೆನೆಲ್ಲ ಗುಡಿಸಿ ಒರೆಸಿದ್ನಲ್ಲ, ವಾರ ಮಾಡಿದ್ನಲ್ಲ, ಅಷ್ಟೊಂದೇನಿರಲಿಲ್ಲ. ಆದ್ರೂ ಅವ್ರು ಬರೋ ಅಷ್ಟೊತ್ತಿಗೆ ನೀಟಾಗಿ ಇನ್ನೊಂದು ರೌಂಡ್ ಕಸ ಗುಡಿಸೋಣ ಅಂತಂದ್ಬಿಟ್ಟು ಗುಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಬಂದೇ ಬಿಟ್ಟರು. ನನ್ನ ಹಸ್ಬೆಂಡ್ ಮೇಲೆ ನನಗೆ ಸಖತ್ ಕೋಪ ಬಂತು. ಯಾಕೆಂತಂದರೆ ಅವ್ರು ಹೊರಟಾಗ ನನಗೆ ಫೋನ್ ಮಾಡಬೇಕು ತಾನೇ, ಬರ್ತಾಯಿದ್ದೀನಿ ಅಂತ. ಅಷ್ಟೊತ್ತಿಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಇನ್ನೂ ಮೊಸರು ಬಜ್ಜಿ ಕೂಡ ಮಾಡಿಲ್ಲ. ಇನ್ನು ನಮ್ಮ ಅತ್ತೆ ಬಂದುಬಿಟ್ರೆ ಬಿಡಪ್ಪ, ಸೆರಗನ್ನ ಸಿಗಿಸ್ಕೊಂಬಿಟ್ಟು ಯಾವ ಕೆಲಸ ಪೆಂಡಿಂಗ್ ಇತ್ತು ಎಲ್ಲ ಪಟ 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 ಮಾಡಿಬಿಡ್ತಾರೆ ನಮ್ಮತ್ತೆ. ನಮ್ಮ ಅತ್ತೆ ಇನ್ನು ಒಬ್ಬಳೇ ಪರದಾಡ್ತಾಳೆ ಅಂತಂದ್ಬಿಟ್ಟು ಕಸ ಎಲ್ಲ ಗುಡಿಸಿದ್ದೆ, ನನಗೆ ಮರ ಸಿಗಲಿಲ್ಲ ಅಷ್ಟೇ ಎತ್ತಾಕೋದಕ್ಕೆ. ಅಷ್ಟೊತ್ತಿಗೆ ಮತ್ತೆ ಕಸ ಎಲ್ಲ ಮತ್ತೆ ವಾಪಸ್ ಗುಡಿಸ್ಕೊಂಬಂದ್ಬಿಟ್ಟು ಬಾಲ್ಕನಿಲಿ ಹಾಕಿದ್ರು.
ಒಬ್ಬರು ನೀರು ಇಟ್ಕೊಂಡೋದ್ರು. ಮೊಸರು ಬಜ್ಜಿ ಮಾಡೋಕ್ಕೆ ಅಂತ ಹೋದೆ. ಅಕ್ಕ ಬಂದುಬಿಟ್ಟು ನಾನು ಕಟ್ ಮಾಡ್ಕೊಡ್ತೀನಿ ಕೊಡು ಅಂತಂದ್ಬಿಟ್ಟು ಅವ್ರು ಕಟ್ ಮಾಡ್ತಾಯಿದ್ರು. ನಮ್ಮ ಅತ್ತೆ ಊರಿಂದ ಕಾಳುಗಳೆಲ್ಲ ತಂದಿದ್ರಲ್ಲ, ಅದನ್ನೆಲ್ಲ ಫ್ರಿಜ್ಜಿಗೆ ಜೋಡಿಸ್ತಾ ಇದ್ರು ಪಟ ಪಟ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅವರು ಕೂಡ ಹೋಗ್ಬೇಕಾಯ್ತು, ಟೈಮ್ ಇರಲಿಲ್ಲ ಜಾಸ್ತಿ ಅವ್ರಿಗೆ. ಒಬ್ಬರು ಬಂದು ನೀರು ಎತ್ಕೊಂಡು ಹೋಗ್ತಾಯಿದ್ದಾರೆ, ಒಬ್ಬರು ಬಂದು ಪ್ಲೇಟ್ ಎತ್ಕೊಂಡು ಹೋಗ್ತಾಯಿದ್ದಾರೆ. ನಾನು ಏನು ಮಾಡ್ತಾಯಿದ್ದೀನಿ ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಕೆಲಸ ಮಾಡ್ತಾನೆ ಇದ್ದೀನಿ ಸುಮ್ಮನೆ, ಏನು ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಗಲಿಲ್ಲ. ಯಾಕೆಂದರೆ ಅವ್ರು ಮೊದಲೇ ಫೋನ್ ಮಾಡಿ ಹೇಳಿದ್ದಿದ್ರೆ ನಾನು ಮೊದಲೇ ಪ್ರಿಪೇರ್ ಆಗಿರ್ತಾಯಿದ್ದೆ. ಬಟ್ ಸಡನ್ನಾಗಿ ಬಂದ್ರಲ್ಲ, ನನಗೆ ಆ ಟೆನ್ಷನ್ಗೇನು ಗಾಬರಿಯಾಗಿ ಕೈ ಕಾಲೇ ಆಡಲಿಲ್ಲ. ಆನಂತರ ತಿಂಡಿ ಎಲ್ಲ ತಿಂದರು ಎಲ್ಲರೂ. ಕರೆಕ್ಟಾಗಿ ಮಾಡಿದೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿತ್ತು ಇತ್ತು. ಆನಂತರ ಅರಿಶಿನ ಕುಂಕುಮ ಕೂಡ ಕೊಟ್ಟೆ ಎಲ್ಲರಿಗೂ. ನಾವು ಜಾಸ್ತಿ ಪಾತ್ರೆ ಎಲ್ಲ ಏನೂ ಇಟ್ಕೊಂಡಿಲ್ಲ, ನಾವಿರೋದು ನಾಲ್ಕು ಜನ ಅಲ್ವಾ, ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ. ನಾನೇನು ಹೊಸ್ದಾಗಿ ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಊರಿಂದ ನಮ್ಮ ಅತ್ತೆ ಕೊಟ್ಟು ಕಳಿಸಿರೋದು, ಹಾಗೆ ನಮ್ಮಮ್ಮ ತಂದಿರೋದು ಅಷ್ಟು ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸಣ್ಣ ಪುಟ್ಟವು ಪಾತ್ರೆಗಳು ತೊಗೊಂಡಿರ್ಬೋದು, ಆದರೆ ಯಾರು ನಮ್ಮ ಮನೆಗೆ ನೆಂಟರು ಬರೋದಿಲ್ವಲ್ಲ, ಹಾಗಾಗಿ ಜಾಸ್ತಿ ಪಾತ್ರೆಗಳನ್ನೆಲ್ಲ ಏನು ಇಟ್ಕೊಂಡಿಲ್ಲ. ಜಸ್ಟ್ ಇರೋದನ್ನೇ ವಾಶ್ ಮಾಡ್ಕೊಂಡು ಮಾಡಿದ್ರೆ ಸಾಕು ಅಂತಂದ್ಬಿಟ್ಟು. ಆದರೆ ಇವ್ರು ಬಂದಿರೋದೇ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಅದು ಏನೋ ಗೊತ್ತಿಲ್ಲ, ಧೈರ್ಯ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಆದರೆ ಅವರೆಲ್ಲ ನಮ್ಮ ಮನೆಗೆ ಬಂದಿದ್ದು ತುಂಬಾ ಖುಷಿ ಆಯಿತು ನನಗೆ. ನಮ್ಮೂರವ್ರನ್ನ ನೋಡಿದ್ರೆ ನಮಗೆ ಖುಷಿ ಆಗೋದಿಲ್ವ? ನಾವು ಯಾವಾಗ ಊರಿಗೆ ಹೋದಾಗಲೂ ಅವ್ರನ್ನ ಮಾತಾಡ್ಸಿದಾಗೆಲ್ಲ ಬಂದರೆ ಆ ಕಡೆ ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತಾ ಇದ್ದೆ. ಆದರೆ ಎಲ್ಲರೂ ಒಟ್ಟಿಗೆ ಈ ರೀತಿ ಬಂದಿದ್ದು ತುಂಬಾ ಖುಷಿ ಆಯ್ತು ನನಗೆ. ಬಂದು ಒಂದು ಅರ್ಧ ಗಂಟೆನೂ ಇರಲಿಲ್ಲ, ಬಂದ ತಕ್ಷಣ ತಿಂಡಿ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಹೊರಟರು. ನನ್ನ ಹಸ್ಬೆಂಡು ನೀನು ಹೋಗೋದಾದರೆ ಹೋಗು ಅಂತಂದರು. ಸೊ ನನಗೂ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಪೂಜೆ ಎಲ್ಲ ಆಗಿತ್ತಲ್ಲ, ನಾನು ಕೂಡ ಹೊರಟೆ.
ಅಯ್ಯೋ ಬೀಳ್ಸೆ ಬಿಟ್ಲ ಅತ್ಲಾಗೆ.
ನನ್ನ ಹಸ್ಬೆಂಡ್ಗೂ ವೀಕ್ ಆಫ್ ಇದ್ದಿದ್ದರಿಂದ ಅವರು ಕೂಡ ನಮ್ಮ ಜೊತೆ ಬಂದಿದ್ದರು. ನನ್ನ ಮಗ ಮಾತ್ರ ಮಿಸ್ಸಿಂಗ್, ಪಾಪ ಅವನಿಗೆ ಗೊತ್ತೇ ಇಲ್ಲ ನಾವು ಬೀಚಿಗೆ ಹೋಗಿದ್ದೀವಿ ಅಂತಂದ್ಬಿಟ್ಟು. ಗೊತ್ತಾದರೆ ಹಠ ಮಾಡ್ತಾನೆ. ಅವನು ಸ್ಕೂಲಿಗೆ ಹೋಗ್ಬೇಕಾದ್ರೆ ವೆಯ್ಟ್ ಮಾಡ್ದೆ, ಅಜ್ಜಿ ಬರುತ್ತೆ ಬರುತ್ತೆ ಅಂತಂದ್ಬಿಟ್ಟು. ಅವ್ನು ಹೋಗೋಷ್ಟೊತ್ತಿಗೆ ಇವ್ರು ಬರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ರು, ಕಟೀಲು ದೇವಸ್ಥಾನಕ್ಕೆ. ಸೊ ಅವನು ಹೋದ. ಅವನು ಮತ್ತೆ ವಾಪಸ್ ಬರೋ ತನಕ ಇವರು ವೆಯ್ಟ್ ಮಾಡ್ತಾ ಇರಲಿಲ್ಲ, ಅವರು ಬೇರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ನನ್ನ ಮಗ ಪಾಪ ಅಜ್ಜಿನ ಮೀಟ್ ಮಾಡಲೇ ಇಲ್ಲ. ಎಲ್ಲರೂ ಬೀಚಿಗೆ ಬಂದರು. ಬೀಚಿಗೆ ಬೇಡ ಬೇಡ ಹೋಗೋದು ಲೇಟ್ ಆಗುತ್ತೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾಯಿದ್ರು ಎಲ್ಲರೂ. ಇಷ್ಟು ದೂರ ಬಂದುಬಿಟ್ಟು ಬೀಚ್ ನೋಡದೆ ಹೇಗೆ ಹೋಗ್ತೀರಾ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ಬಿಟ್ಟು ಕರ್ಕೊಂಬಂದರು. ಬೀಚ್ ಹತ್ರ ಬಂದಾಗಲೂ ಕೂಡ ಅವ್ರಿಗೆ ಆಟ ಆಡೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ ಅಂತ ಅಂದ್ಬಿಟ್ಟು. ಆದರೆ ಕೆಲವೊಬ್ಬರು ಇಷ್ಟ ಇರೋರು ಆಟ ಆಡಿದ್ರು, ಕೆಲವೊಬ್ಬರು ದೂರನೇ ನಿಂತ್ಕೊಂಡು ನೋಡ್ತಾಯಿದ್ರು. ಬಟ್ ನೋಡಿ ನೋಡಿ ಅವ್ರಿಗೂ ಕೂಡ ಇಷ್ಟ ಆಗಿ ಆಲ್ಮೋಸ್ಟ್ ಎಲ್ಲರೂ ಆಟ ಆಡಿದ್ರು ನೀರಲ್ಲಿ. ಆಮೇಲೆ ಆಟ ಆಡ್ಬಿಟ್ಟು ಹೇಳ್ತಾ ಇದ್ದಾರೆ, ಎಲ್ಲ ಪ್ಲೇಸ್ಗಿಂತ ಈ ಪ್ಲೇಸೇ ತುಂಬಾ ಚೆನ್ನಾಗಿದೆ ಅಂತ.
ಆನಂತರ ಫೋಟೋ ಕೂಡ ತೆಗೆಸ್ಕೊಂಡ್ರು. ಬೀಚ್ ಹತ್ರ ಬಂದು ಇದೊಂದು ಮೆಮೊರಿ ಇರಲಿ ಅಂತ ಅಂದ್ಬಿಟ್ಟು ಗ್ರೂಪ್ ಫೋಟೋ ಆಲ್ಮೋಸ್ಟ್ ಎಲ್ಲರೂ ತೊಗೊಂಡ್ರು. ಕೆಲವೊಬ್ಬರು ಸಿಂಗಲ್ ತೆಗೆಸ್ಕೊಂಡ್ರು, ಆಮೇಲೆ ಜೊತೇಲಿ ನಿಂತ್ಕೊಂಡು ತೆಗೆಸ್ಕೊಂಡ್ರು.
ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ. ಹೋಗ್ ಶಿವಾಜಿ, ಏ ಹೋಗು.
ಆಮೇಲೆ boatriding ಕೂಡ ಹೊರಟರು. ಫಸ್ಟ್ ಒಂದು ಮೂರು ಜನ ಹೊರಟರು. ಆನಂತರ ನಾನು ಬರ್ತೀನಿ ಅಂತಂದ್ಬಿಟ್ಟು ಸುಮಾರು ಒಂದು ಆರು ಏಳು ಜನ ಹೊರಟರು. ನಾನು ಕೂಡ ಹೋಗಿಲ್ಲ ಇದರಲ್ಲಿ, ಒಂದ್ಸಲ ಏನಾದರೂ ಹೋಗಬೇಕು. ನನಗೆ ನೀರು ಕಂಡ್ರೆ ಸ್ವಲ್ಪ ಭಯ, ಹಾಗಾಗಿ ನಾನು ಹೋಗಿಲ್ಲ. ಬಟ್ ಅವ್ರು ಹೆದ್ರ್ಕೊಳ್ತಾರೆ ಅಂತ ಅಂದ್ಕೊಂಡೆ, ಅಷ್ಟು ದೂರ ಹೋದ್ಮೇಲೆ ಹೆದ್ರ್ಕೊಳ್ತಾರೆ ಅಂತ. ಬಂದಾದಮೇಲೆ ಎಲ್ಲರೂ ನೋಡ್ತಾ ಇದ್ದೀನಿ, ಫುಲ್ ಖುಷಿಯಾಗಿದ್ದಾರೆ.
ವಾರದಲ್ಲಿ ಮೂರ್ನಾಲ್ಕು ಜನ ಹೆಣ ಬರ್ತಿರುತ್ತೆ ಇಲ್ಲಿ. ಅಲ್ಲ, ಕೇಳೋದಿಲ್ಲ, ಕೆಲವೊಬ್ರಿಗೆ ಬರ್ತಾರಲ್ಲ, ನೋಡಲ್ಲ ಹೆಂಗ್ ಆಡಿಸ್ತಾರೆ.
ಅಲ್ಲಿ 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 ಯಾರು ಅಳ್ಳಾಡ್ತಾರೆ, ಗಟ್ಟಿಗೆ ಇಟ್ಕೊಂಡ್ ಕೂತ್ಬಿಟ್ಟಾರೆ.
ಯಾರ್ದಕ್ಕ ನೋಡಲ್ಲಿ, ಫುಲ್ ನೋಡಲ್ಲಿ, ಮಕ್ಕಳು ನೋಡಲ್ಲಿ, ಮಕ್ಕಳು
ಮತ್ತೆ ಕರ್ಕೊಂಡು ಹೋಗ್ತಾರಾ? ಇನ್ನೊಂದ್ ರೌಂಡ್ ಹೋಗ್ತಾರಾ?
ಇಲ್ಲ.
ಅವರೆಲ್ಲ boatriding ಹೋಗ್ಬಿಟ್ಟು ಅವ್ರಿಗೆ ಖುಷಿ ಆಯಿತು. ಅವ್ರು ಖುಷಿ ಪಟ್ಟಿದ್ದು ನೋಡಿ ನನಗಿನ್ನೂ ಖುಷಿ ಆಯಿತು. ಇಷ್ಟು ಧೈರ್ಯವಾಗಿದ್ದಾರಲ್ಲ, ಹೆದ್ರ್ಕೊಳ್ಳಿಲ್ಲ ಅಂತಂದ್ಬಿಟ್ಟು ನಿಜವಾಗ್ಲೂ ಅವ್ರನ್ನ ನೋಡಿ ಖುಷಿ ಆಯಿತು. ನಾನು ಕೂಡ ಇನ್ನೊಂದ್ಸಲ ಹೋಗ್ತೀನಿ. ನಾವಿರೋ ಜಾಗದಿಂದ ಬೀಚು ಸುಮಾರು ಆರು ಕಿಲೋಮೀಟರ್, ಅಂದರೆ ಹತ್ರನೇ ಇದೆ ನಮಗೆ. ಆದರೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನಾವು ಬೀಚ್ಗೆ ಹೋಗೋದೇ ತುಂಬ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂತಲ್ಲ, ಹೋಗ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ಮೊದಲಂತೂ ಸಿಕ್ಕಾಪಟ್ಟೆ ಹೋಗ್ತಾಯಿದ್ವಿ, ವಾರಕ್ಕೆ ಒಂದ್ಸಲ ಏನಾದರೂ ಹೋಗ್ತಾಯಿದ್ವಿ, ಇಲ್ಲ ಹದಿನೈದು ದಿನಕ್ಕೆ ಒಂದ್ಸಲ ಏನಾದರೂ ಹೋಗ್ತಾಯಿದ್ವಿ. ಆದರೆ ಈ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಅಂದರೆ ಜೂನ್ ಟೈಮಿಂದ ಹಿಡಿದು ಇಲ್ಲಿವರೆಗೂ ನಾವು ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಹೋಗಿದ್ದು ಅಂತ ಅಂದ್ಕೊಳ್ತೀನಿ ಆರು ತಿಂಗಳ ಮಧ್ಯೆ. ನನ್ನ ಮಗಳಿಗಂತೂ ಫುಲ್ ಖುಷಿಯಾಗ್ಬಿಡ್ತು ಬೀಚನ್ನ ನೋಡಿ. ಅಲ್ಲೇ ಸುಮಾರು ದಿನ ಆಗಿತ್ತಲ್ಲ ಈ ಕಡೆ ಬಂದು, ಹಾಗಾಗಿ ಅವಳು ಕೂಡ ಖುಷಿಯಾಗಿ ಆಟ ಆಡಿದ್ಲು ನೀರಲ್ಲಿ. ಆ್ಯಕ್ಚುಲಿ ಇವರೆಲ್ಲ ಮಾತಾಡಿಕೊಂಡು K S R T C ಬಸ್ಸಲ್ಲಿ ಇವಾಗ ಫ್ರೀ ಇದೆಯಲ್ಲ, ಅದರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದಂತೆ. ಆದರೆ ಅವ್ರ ಮನೆಗಳಲ್ಲೆಲ್ಲ ಒಪ್ಕೊಳ್ಳಿಲ್ವಂತೆ, ಫ್ರೀ ಬಸ್ಸಲ್ಲೆಲ್ಲ ಹೋಗಬೇಡಿ, ಬೇಕಾದರೆ ಟಿ ಟಿ ಮಾಡ್ಕೊಂಡು ಹೋಗ್ರಿ ಅಂತಂದ್ಬಿಟ್ಟು. ಯಾಕೆಂದರೆ ಫ್ರೀ ಬಸ್ಸಲ್ಲಿ ಕೆಲವೊಂದು ಕಂಡಕ್ಟರ್ಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಹೆಂಗೆ ಬೇಕೋ ಹಾಗೆ ಮಾತಾಡ್ತಾರೆ. ಆ ಸೀಟ್ ಇದ್ದರೂ ಕೂಡ ಹತ್ತಿಸ್ಕೊಳ್ಳಲ್ಲ. ನಾನು ನಾನು ಒಂದೆರಡು ಸಲ ಫ್ರೀ ಬಸ್ಸಲ್ಲಿ ಹೋಗಿದ್ದೀನಿ ಊರಿಗೆ. ಆದರೆ ಹೋಗಿದ್ದು ಎಲ್ಲ ಬಸ್ಸಲ್ಲೂ ಕಂಡಕ್ಟರ್ ಆ ರೀತಿ ಇರಲಿಲ್ಲ. ಆದರೆ ಕೆಲವೊಂದು ಬಸ್ಸಲ್ಲಿ ಲೇಡೀಸ್ ಅಂತಂದರೆ ಏನೋ ಒಂಥರ ಮುಖ ಮುರಿಯೋದು, ಮುಖ ಗಂಟಿಟ್ಕೊಳ್ಳೋದು, ರೇಗೋದು, ಈ ರೀತಿ ಎಲ್ಲ ಮಾಡೋದು ನಾನು ನೋಡಿದ್ದೀನಿ. ಹಾಗಾಗಿ ಅವ್ರ ಮನೇಲಿ ಫ್ರೀ ಬಸ್ಸಲ್ಲೆಲ್ಲ ಹೋಗ್ಬೇಡ್ರಿ ಅಂತ ಟಿ ಟಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಹೆಂಗಿತ್ತಮ್ಮ?
ಹಾ, ಆಯ್ತು, ಚೆನ್ನಾಗಿತ್ತಾ? ಇನ್ನೊಂದ್ಸಲಿ ಹೋಗ್ತೀಯಾ? ಆ, ನಿಮ್ಮ ಅಕ್ಕ ನೋಡಿದ್ರೆ ಗೊತ್ತಾಗ್ತೈತೆ ಹೋಗಲ್ಲ ಅಂತ ಅಂದ್ಬಿಟ್ಟು. ಎದ್ರುಕೊಂಡಿದ್ಯಲ್ಲ. ಇದೇನಿದು? ಲೈ, ಏನಿದು? ಆ? ಹಾ, ಖುಷಿ ಆಗ್ಬಿಟ್ಟೆ ಶಾರದಣ್ಣ.
boatriding ಹೋಗ್ಬಿಟ್ಟು ಬಂದು ಎಲ್ಲರೂ ಖುಷಿಯಾಗಿದ್ದರು. ಅಷ್ಟೊತ್ತಿಗೆ ಫೋಟೋ ಕೂಡ ತೆಗೆಸ್ಕೊಂಡಿದ್ವಲ್ಲ, ಬೀಚ್ ಹತ್ರ ಬಂದಿದ್ದು ಒಂದು ಮೆಮೊರಿ ಇರಲಿ ಅಂತಂದ್ಬಿಟ್ಟು ಅವರು ಕೂಡ ಫೋಟೋ ವಾಶ್ ಮಾಡ್ಕೊಂಬಂದಿದ್ರು. ಆನಂತರ ಫೋಟೋನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಇದರಲ್ಲಿ ಕೆಲವೊಬ್ಬರು ಬೀಚ್ನ ಆಲ್ಮೋಸ್ಟ್ ನೋಡಿದ್ದಾರೆ, boatriding ಕೂಡ ಹೋಗಿದ್ದಾರೆ. ನಮ್ಮತ್ತೆ ಬೀಚ್ ನೋಡಿತ್ತು, ಆದರೆ boatriding ಹೋಗಿರಲಿಲ್ಲ. ನಾನು ಫಸ್ಟು ಹೋಗಮ್ಮ ಅಂತ ಹೇಳಿ ಫೋರ್ಸ್ ಮಾಡಿದೆ, ಆದರೆ ಬೇಡ ಹೋಗಲ್ಲ ಅಂತಂದರು. ಆಮೇಲೆ ಇಲ್ಲ ಹೋಗ್ತೀನಿ ಅಂತಂದ್ಬಿಟ್ಟು ಹೋದರು. ಎಂಜಾಯ್ ಮಾಡಿದ್ರು ಒಟ್ಟಿನಲ್ಲಿ. ನಮ್ಮತ್ತೆ ಖುಷಿಯಾಗಿದ್ದರು. ಒಟ್ಟಿನಲ್ಲಿ ಅವ್ರು ಖುಷಿಯಾದಾಗ ಹೋದ್ರಲ್ಲ, ಅದೊಂದು ನಮಗೆ ಖುಷಿ ಅಷ್ಟೇ. ಬೀಚಲ್ಲೆಲ್ಲ ಆಟಾಡಿದ್ದಾಯಿತು. ಹಾಗೆ ನನ್ನ ಹಸ್ಬೆಂಡು ಫಿಶ್ಗಳನ್ನ ತೋರಿಸ್ಕೊಬರ್ತೀನಿ ಅಂತ ಕರ್ಕೊಂಡೋದ್ರು. ಅಂದರೆ ಮಲ್ಪೆಗೆ ಬಂದಿರೋರಿಗೆ ಗೊತ್ತಿರುತ್ತೆ, ಫಿಶ್ಗೆ ಮಸಾಲೆ ಹಚ್ಬಿಟ್ಟು ಫ್ರೈ ಮಾಡಿ ಮಾರ್ತಾ ಇರ್ತಾರಲ್ಲ, ಸೊ ಅದನ್ನ ತೋರಿಸ್ಕೊಬರ್ತೀನಿ ಅಂತ ಕರ್ಕೊಂಡೋದ್ರು. ಅವರೆಲ್ಲ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಹಾಗಾಗಿ ಏನೂ ತಿನ್ನೋಂಗಿರಲಿಲ್ಲ ನಾನ್ ವೆಜ್ ಎಲ್ಲ. ಸುಮ್ಮನೆ ನೋಡ್ಕೊಬರೋಣ ಅಂತಂದ್ಬಿಟ್ಟು ಹೋದರು. ನೋಡ್ಕೊಂಬಂದು ಅವರು ಕೂಡ ದೇವಸ್ಥಾನಕ್ಕೆ ಹೊರಟರು, ನಾವು ಕೂಡ ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.